ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಮ ಮುಂದೆ ಬಂದ ಉದ್ದೇಶ ಏನಂದ್ರೆ, ಈಗಾಗಲೇ ಕಬ್ಬು ಕಟಾವು ಮಾಡಿ ಕಾರ್ಖಾನೆಗೆ ಕಳಿಸಿದವರು ಹಾಗೂ ಕಾರ್ಖಾನೆಗೆ ಕಬ್ಬು ಕಳಿಸೋರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಸೀಸನ್ಯಾಗ ಏನು ವಿಷಯಪ್ಪ ಅಂತೇಳಿ ತಮ್ಮ ಮುಂದೆ ಚರ್ಚೆ ಮಾಡಕ್ಕೆ ಬಂದೀನಿ. ಯಾಕಂದ್ರೆ ಸ್ವಲ್ಪ ಕಬ್ಬು ಬೆಳೆದವ್ರಿಗೆ ಕಳಿಸಿದವ್ರಿಗೆ ನನ್ನ ಪ್ರಕಾರ ತೊಂದರೆ ಬರ್ಬೋದು ಅನ್ನೋ ಒಂದು ವಿಚಾರ. ಅದಕ್ಕಿಂತ ಮುಂಚೆ ಯಾಕಪ್ಪ ಹಿಂಗೆ ನನ್ನ ವಿಚಾರ ಅದನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಹಂಗಾಮ್ನ್ಯಾಗ ಈಗ ಆಲ್ರೆಡಿ ಡಿಸೆಂಬರ್ ಮುಗಿಸಿ ಜನವರಿ ಒಳಗೆ ಅದೀವಿ. ಇದು ಸೀಸನ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ National Federation of Cooperative Sugar Factory, Indian Sugar Mills Association ಎರಡು ಸಂಸ್ಥಾದವ್ರು ಅಂದಾಜು ಮಾಡಿದಂಗೆ ಇಪ್ಪತ್ತೈದು ಇಪ್ಪತ್ತಾರು ಹಂಗಾಮ್ನ್ಯಾಗ ಕಬ್ಬ ಮೂವತ್ತ್ನಾಲ್ಕು ಪಾಯಿಂಟ್ ಮೂರು ಸೊನ್ನೆ ಕೋಟಿ ಟನ್ನಿಂದ ಮೂವತ್ತೆಂಟು ಪಾಯಿಂಟ್ ಒಂಬತ್ತು ಕೋಟಿ ಸೊನ್ನೆ ವರೆಗೆ ಬೆಳಿಬೋದು ಅಂತೇಳಿ ಒಂದು ಅಂದಾಜು ಮಾಡಿದರು. ಡಿಸೆಂಬರ್ ಎಂಡ್ವರೆಗೆ ದೇಶಾದ್ಯಂತ ನಾಲ್ಕುನೂರ ತೊಂಬತ್ತೊಂಬತ್ತು ಫ್ಯಾಕ್ಟ್ರಿ ಹದಿಮೂರು ಪಾಯಿಂಟ್ ನಾಲ್ಕು ಕೋಟಿ ಟನ್ ಕಬ್ಬು ನುರ್ಸ್ಯಾವು. ಮಹಾರಾಷ್ಟ್ರ ಒಂದ ರಾಜ್ಯ ಐದು ಪಾಯಿಂಟ್ ಹದಿನೈದು ಕೋಟಿ ಟನ್ ನುರ್ಸಿದ್ರೆ, ಕರ್ನಾಟಕದ್ದು ಅಂದಾಜು ಏಳು ಕೋಟಿ ಟನ್ ಐತಿ. ಅದ್ರಾಗ ಡಿಸೆಂಬರ್ ಎಂಡ್ವರೆಗೆ ಎರಡು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ಟನ್ ನುರ್ಸೈತಿ. ಮತ್ತು ಹೋದ ಸಲ ಅಗದಿ ಲೋಯೆಸ್ಟ್ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು, ಈಗ ಹತ್ತು ವರ್ಷಗೆ ಇಷ್ಟು ಲೋಯೆಸ್ಟ್ ಅಂದರೆ ಎರಡು ನೂರ ಅರವತ್ತೊಂದು ಲಕ್ಷ ಕ್ವಿಂಟಲ್ ಸಕ್ಕರೆ ಉತ್ಪಾದನೆ ಆಗಿತ್ತು. ಮತ್ತು ಈಗ ಸೀಸನ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ರೈತರು ಒಂದು ಹೋರಾಟ ಮಾಡಿದ ಮೇಲೆ ಕರ್ನಾಟಕ ಸರ್ಕಾರ, ಭಾರತ ಸರ್ಕಾರದ ಎಫ್ ಆರ್ ಪಿ ಏನೇ ಇರಲಿ, ತಾವೇ ಒಂದು ರೈತರು ಕೂಡ ಚರ್ಚೆ ಮಾಡಿ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದು ರಿಕವರಿಗೆ ಮೂರು ಸಾವಿರದ ಮುನ್ನೂರು ಕೊಡಬೇಕು, ಹತ್ತು ಪಾಯಿಂಟ್ ಇಪ್ಪತ್ತೈದು ರಿಕವರಿಗೆ ಮೂರು ಸಾವಿರದ ಎರಡುನೂರು ಕೊಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿ ಆದೇಶ ಹೊರಡಿಸಿದರು. ಆ ಟೈಮ್ನಾಗ ಕಾರ್ಖಾನೆಯವರು, ಕಬ್ಬು ಬೆಳೆಗಾರರು ಎಲ್ಲರೂ ಕೂಡ ಚರ್ಚೆ ಮಾಡೋಕೆ ಅಲ್ಲಿ ಕಾರ್ಖಾನೆಯವರು ಏನಂದರು, ಎರಡು ಸಾವಿರದ ಹತ್ತೊಂಬತ್ತರಿಂದನ ಸಕ್ಕರೆ ನ್ಯೂನತಮ ಮಾರಾಟ ದರ M S P minimum selling price ಏರಿಸಿಲ್ಲ, ನೀವು ದಯವಿಟ್ಟು ಸಕ್ಕರೆ ಎಮ್ ಎಸ್ ಪಿ ಏರ್ಸಕ್ಕೆ ನೀವು ತೀರ್ಮಾನ ಮಾಡಿರಿ, ನಂತರ ಮಹಾರಾಷ್ಟ್ರ ರಾಜ್ಯಗತೆ ವಿದ್ಯುತ್ತಿಗೆ ಒಂದು ಸಬ್ಸಿಡಿ ಕೊಡ್ರಿ ಅಂತೇಳಿ ಒಂದು ಮನವಿ ಮಾಡಿದರು. ಅದನ್ನು ಮುಖ್ಯಮಂತ್ರಿಗಳು ಪರಿಶೀಲನೆ ಮಾಡ್ತೀವಿ ಅಂದ ನವಂಬರ್ ಹದಿನೆಂಟನೇ ತಾರೀಕು ಪ್ರಧಾನಮಂತ್ರಿಗಳಿಗೆ, ಕೇಂದ್ರ ಸಚಿವರಿಗೆ ಭೇಟಿ ಆದರು. ಭೇಟಿಯಾಗಿ ಮಿನಿಮಮ್ ನಲ್ವತ್ತು ರೂಪಾಯಿಕರ M S P minimum selling price ಹೆಚ್ಚು ಮಾಡಿರಿ ಅಂಥೇಳಿ ಒಂದು ಮನವಿ ಕೊಟ್ಟರು. ಆಮೇಲೆ ಇಲ್ಲ ಒಪ್ಪ್ಯಾರ ಮಾಡ್ತಾರ ಅಂತ ಹೇಳಿದರು, ಇನ್ನೂ ತನ ಅದು ಆಗಿಲ್ಲ. ಈಗ ಮತ್ತು ಆಗಿಲ್ಲ ಅನ್ನೋ ಕಾರಣಕ್ಕಾಗಿ ಎರಡು ಸಾವಿರದ ಹತ್ತೊಂಬತ್ತರಾಗ ಮೂವತ್ತೊಂದು ಇದ್ದದ್ದು ಇಲ್ಲಿವರೆಗೆ ಹೆಚ್ಚು ಮಾಡಿಲ್ಲ. ಹೋದ ವರ್ಷ ಹೇಳಿದ್ನಲ್ಲ ನಿಮ್ಗೆ, ಎರಡು ನೂರ ಎಂಬತ್ತು ಲಕ್ಷ ಟನ್ ನಾವು ಆಂತರಿಕ ಬಳಕೆ ಇದ್ದಾಗ ಎರಡುನೂರ ಅರವತ್ತೊಂದು ಲಕ್ಷ ಟನ್ ಅಟ ಸಕ್ಕರೆ ತಯಾರಾಗಿತ್ತು. ಹೀಗಾಗಿ ಮಾರ್ಕೆಟ್ನ್ಯಾಗ ಸಕ್ಕರೆ ಡಿಮಾಂಡ್ ಆಗಿ ಸೀಸನ್ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಮೂರು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಕ್ವಿಂಟಲ್ ಹೊಕ್ಕಿತ್ತು. ಮತ್ತು ಸರ್ಕಾರ ಅವಾಗ ನಲ್ವತ್ತು ಅಥವಾ ನಲ್ವತ್ತೊಂದು ಮಾಡಿದ್ರೆ ಇನ್ನೊಂದು ಒಂದೂವರೆ ರೂಪಾಯಿ ಎರಡು ರೂಪಾಯಿ ಕೆ ಜಿಗೆ ಹೆಚ್ಚಾಕಿತ್ತು, ಇದು ಓಕೆ ಆಕಿತ್ತು. ಈಗ ಪ್ರೊಡಕ್ಷನ್ ಸ್ಟಾರ್ಟ್ ಆಯ್ತು, ಮಾರ್ಕೆಟ್ ಮೇಲೆ ಪ್ರೆಷರ್ ಬೀಳಾಕತ್ತಿ, ಆಮೇಲೆ ಬಂಪರ್ ಕ್ರಾಪ್ ಐತಿ ಅಂದರೆ ನೀವು ಹೋದ ವರ್ಷಕ್ಕಿಂತ ಒಂದು ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಹೆಚ್ಚೈತೆ. ನಾನು ಶುಗರ್ ರೇಟ್ ಮೂರು ಸಾವಿರದ ಎಂಟುನೂರ ಐವತ್ತರಿಂದ ಮೂರು ಸಾವಿರದ ಆರುನೂರಕ್ಕೆ ಬಿದ್ದೈತೆ. ಆಲ್ರೆಡಿ ಕ್ವಿಂಟಲ್ಗೆ ಎರಡು ನೂರ ಐವತ್ತು ರೂಪಾಯಿ ಕಡಿಮೆ ಆಗೈತೆ. ಮತ್ತು ಕಡಿಮೆ ಆದ್ರೆ ಅದು ಇಂಡೈರೆಕ್ಟಾಗಿ ರೈತರಿಗೆ ಇದು ಅಲ್ಲ. ಇದ ಟೈಮ್ನಾಗ ಪ್ರೈವೇಟ್ ಫ್ಯಾಕ್ಟ್ರಿಗಳು ಹೈಕೋರ್ಟಿಗೆ ಒಂದು ಅರ್ಜಿ ಹಾಕಿದ್ವು. ಸರ್ಕಾರ ನಮ್ಮನ್ನು ಬೇಡಿಕೆಗಳನ್ನು ಕನ್ಸಿಡರ್ ಮಾಡಿಲ್ಲ, ಪರಿಸ್ಥಿತಿ ವಿಪರೀತವಾಗಿ ನಮ್ಗೆ ಕಬ್ಬಿನ ದರ ಫಿಕ್ಸ್ ಮಾಡ್ಯಾರ, ದಯವಿಟ್ಟು ನ್ಯಾಯಾಲಯ ಪರಿಶೀಲನೆ ಮಾಡ್ಬೇಕಂತೇಳಿ. ನ್ಯಾಯಾಲಯ ಏನು ಹೇಳ್ತಿ, ನೀವು ರೈತರಿಗೆ ಕೊಡೋಕೆ ಹಿಂಜರಿತೀರಿ ಯಾಕೆ, ಮತ್ತು ರೈತರಿಂದನ ಕಾರ್ಖಾನೆ ಅಲ್ಲ ಅಂಥೇಳಿ ಅಂದು. ಆದರೂ ಇವರು ಸರ್ಕಾರಕ್ಕೆ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಒಂದು ಹಿಯರಿಂಗ್ ಮಾಡಿ ಒಂದು ಮೂರು ವಾರನ್ಯಾಗ ಕಬ್ಬು ಫ್ಯಾಕ್ಟ್ರಿ ಅವರು ಏನು ಅಹವಾಲು ಅದಾವಲ್ಲ ಅವನ್ನೆಲ್ಲ ಸ್ವೀಕಾರ ಮಾಡಿ ಮೂರು ವಾರದಾಗ ಒಂದು ನಿರ್ಧಾರಕ್ಕೆ ಬರ್ರಿ, ನೆಕ್ಸ್ಟ್ ಹಿಯರಿಂಗ್ ಫೆಬ್ರವರಿ ಐದನೇ ತಾರೀಕು ಇಟ್ಕೊಳ್ಳಂತೇಳಿ ಒಂದು ಡೇಟ್ ಕೊಟ್ಟೈತಿ. ಈಗ ಏನಾಗೈತಿ ನೋಡ್ರಿ, ಕೋರ್ಟ್ನ್ಯಾಗ ಅಂಕಿಅಂಶ ದಾಖಲೆ ಎಲ್ಲನೂ ಇರ್ತಾವೆ. ಆ ದಾಖಲೆ ಮೇಲೆ ಅವ್ರ ಕಾರ್ಖಾನೆಯವ್ರು ವಾದ ಮಾಡ್ತಿರ್ತಾರೆ. ಈಗ ಕೇಂದ್ರ ಸರ್ಕಾರ ಎಮ್ ಎಸ್ ಪಿ ಹೆಚ್ಚು ಮಾಡ್ಬೇಕಾಯ್ತು. ಎಮ್ ಎಸ್ ಪಿ ಹೆಚ್ಚು ಮಾಡ್ಲಾರ್ದಕ್ಕೆ ಈಗ ಇಳ್ದದ್ದು ರೈತರಿಗೆ ಬಿಲ್ ಕೊಡಲು ತೊಂದರೆ ಆಕೈತಿ ಅನ್ನೋ ನನ್ನ ಭಾವನೆ. ಆದ್ರೆ ಕೇಂದ್ರ ಸರ್ಕಾರದ ವಿಚಾರ ಏನೈತಪ್ಪ ಅಂದ್ರೆ, ಈಗ ಸಕ್ಕರೆದು ನಾವು ಎಮ್ ಎಸ್ ಪಿ ಹೆಚ್ಚು ಮಾಡಿದೇವು ಅಂದ್ರೆ ಒಂದು ಹಣದುಬ್ಬರ ಕಂಟ್ರೋಲ್ನಾಗ ಐತಿ, ಹಣದುಬ್ಬರ ಈಗ ಹೆಚ್ಚಾಕೈತೇನೋ ಏನೋ ಒಂದು ಆತಂಕ, ಸ್ವಲ್ಪ ಸ್ವಲ್ಪ ಪ್ರಮಾಣ ಹೆಚ್ಚಾಗ್ಬೋದು. ಎರಡನೇದು, ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವ್ರು ಹೋಗಿ ಎನ್ ಡಿ ಎ ಸರ್ಕಾರದ ಮನವಿ ಕೊಟ್ಟ ಕೂಡಲೇ ಮಾಡಿದೀವಿ ಅಂದ್ರೆ, ಇಲ್ಲ ನಾವು ಕಾಂಗ್ರೆಸ್ನವ್ರು ಹೇಳಿದ್ದಕ್ಕೆ ಮಾಡ್ಯಾರ ಅಂತ ಹೇಳಿ ಅವ್ರ ಕ್ರೆಡಿಟ್ ಹೋಗೈತೆ ಅನ್ನೋ ಉದ್ದೇಶಕ್ಕಾಗಿ ಅವರು ತಡೆ ಹಿಡ್ದಾರೋ ಏನೋ ಗೊತ್ತಿಲ್ಲ. ಎರಡು ಕಾರಣ ಅದಾವೆ. ಆದ್ರೆ ಹಣದುಬ್ಬರ ಬದಲಿ ನಾ ಇವತ್ತು ಹೇಳಕ್ಕೆ ಬಂದದ್ದು ಅದೇ ವಿಷಯ ಮುಖ್ಯವಾಗಿ. ಹಣದುಬ್ಬರದಾಗ ಆಮೇಲೆ ಸಾಮಾನ್ಯ ಗ್ರಾಹಕನಿಗೆ ಹೊರೆ ಆಗೋದಿಲ್ಲ. ಯಾಕಂತ ಹೇಳ್ತೀನಿ ಕೇಳ್ರಿ. ನಾವು ನೂರ ನಲ್ವತ್ತೈದು ಕೋಟಿ ಪಾಪ್ಯುಲೇಷನ್ ಐತಿ.
ಏಳ್ನೂರ ಎಂಬತ್ತು ಲಕ್ಷ ಟನ್ ಸಕ್ಕರೆ ಉಪಯೋಗ ಮಾಡ್ತೀವಿ. ಅಂದ್ರೆ ಒಬ್ಬರಿಗೆ ಹತ್ತೊಂಬತ್ತು ಚಿಲ್ಲರ್ ಕೆ ಜಿ ಯೂಸ್ ಮಾಡ್ತೀವಿ. ಇದ್ರಾಗ ಕಮರ್ಷಿಯಲ್ಲು ಬರ್ತೈತಿ. ನೀವು ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಕಮರ್ಷಿಯಲ್ ತೆಗೆದ್ರೆ ಅಂದ್ರೆ ನೂರ ಎಂಬತ್ತು ಲಕ್ಷ ಟನ್ ಕಮರ್ಷಿಯಲ್ಗೆ ಹೋತು. ಉಳಿತಟ್ಟು ಒಂದು ನೂರು ಲಕ್ಷ ಟನ್ ಅಷ್ಟೇ ಡೊಮೆಸ್ಟಿಕ್ ನಾವು ಗೃಹ ಬಳಕೆ ಉಪಯೋಗ ಮಾಡ್ತೀವಿ. ಅಂದ್ರೆ ಪರ್ ಹೆಡ್ ನಾವು ಏಳು ಕೆ ಜಿ ಪ್ರತಿ ಮನುಷ್ಯ ಒಂದು ವರ್ಷಕ್ಕೆ ಉಪಯೋಗ ಮಾಡ್ತೀವಿ. ಒಂದು ತಿಂಗಳಿಗೆ ಆರುನೂರು ಗ್ರಾಮ್ ಉಪಯೋಗ ಮಾಡ್ತೀವಿ. ಆರುನೂರು ಗ್ರಾಮ್ ಉಪಯೋಗ ಮಾಡಿದ್ರೆ ಒಂದು ಫ್ಯಾಮ್ಲಿ ನಾವು ತಂದೆ ತಾಯಿ ಗಂಡ ಹೆಂಡತಿ ಎರಡು ಮಕ್ಳು ಆರು ಮಂದಿ ಹಿಡಿದ್ರೆ ನೀವು ನೋಡ್ರಲ್ಲ, ಆರು ಆರ್ಲಿ ಮೂವತ್ತಾರು, ಮೂರುವರೆಯಿಂದ ನಾಲ್ಕು ಕೆ ಜಿ ಬೇಕಾಕತಿ. ಮೂರುವರೆಯಿಂದ ನಾಲ್ಕು ಕೆ ಜಿಗೆ ನಿಮ್ಗೆ ನಾಲ್ಕರಿಂದ ಐದು ರೂಪಾಯಿ ಎಮ್ ಎಸ್ ಪಿ ಹೆಚ್ಚು ಮಾಡಿದ್ರೆ ಒಂದು ಫ್ಯಾಮ್ಲಿ ಒಂದು ತಿಂಗಳಿಗೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಹೆಚ್ಚಾಕತಿ. ಈಗಿನ ಕಾಲದಾಗ ಒಂದು ತಿಂಗಳಿಗೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಹೆಚ್ಚಂದ್ರೆ ಏನು ಭಾಳ ಅಲ್ಲ. ಪರ್ ಹೆಡ್ ಎಷ್ಟಾತಿದು? ಎರಡೂವರೆ ಇಂದ ಮೂರು ರೂಪಾಯಿ ಅಟ್ಟ ಒಂದು ತಿಂಗಳಿಗೆ. ಆ ಕಾರಣಕ್ಕಾಗಿ ಹಣದುಬ್ಬರದ ಏನು ಇಫೆಕ್ಟ್ ಆಗೋದಿಲ್ಲ, ಸಾಮಾನ್ಯ ಜನರಿಗೆ ಹೊರೆ ಆಗೋದಿಲ್ಲ. ಇದನ್ನು ಕೇಂದ್ರ ಸರ್ಕಾರ ಮನನ ಮಾಡಿಕೊಂಡು ಇಮಿಡಿಯೇಟಾಗಿ ಎಮ್ ಎಸ್ ಪಿ ಹೆಚ್ಚು ಮಾಡಲಿಲ್ಲ ಅಂದ್ರೆ ಈ ಫೆಬ್ರವರಿ ಐದಕ್ಕೇನು ಕೋರ್ಟಿಗೆ ಹೋಗ್ಯಾರಲ್ಲ, ಅವಾಗ ಇವೆಲ್ಲ ಅಂಕಿಅಂಶ ಮುಂದೆ ಬರ್ತಾವೆ. ಅಂಕಿಅಂಶ ಎಲ್ಲ ಮುಂದಿಡೋಣ ಕೋರ್ಟ್ ಏನು ಮಾಡ್ಬೇಕಾಕತಿ, ಏ ಇಲ್ಲ ಅವ್ರ ಕಾರ್ಖಾನೆಯವ್ರು ಹೇಳೋದು ಸತ್ಯ ಐತಿ ಅಂಥೇಳಿ ಒಂದು ಏನೋ ಒಂದು ಇನ್ ಕೇಸ್ ರೂಲಿಂಗ್ ಕೊಟ್ರಪ್ಪ ಅಂದ್ರೆ ರೈತರು ಎಲ್ಲಿ ಹೋಗಬೇಕು? ಆ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಎಮ್ ಎಸ್ ಪಿ ಹೆಚ್ಚು ಮಾಡಬೇಕಾಗತ್ತೆ, ಕೇಂದ್ರದ ಮೇಲೆ ಒತ್ತಡ ಹಾಕಬೇಕು, ಕೇಂದ್ರನೂ ಕನ್ಸಿಡರ್ ಮಾಡಬೇಕು. ಏನು ನೀವು ಪಾಲಿಟಿಕಲ್ ಮೈಲೇಜ್ ಅವ್ರದ್ದು ಸಿಗ್ತೈತಿ ಇವ್ರು ಸಿಗ್ತೈತಿ ಅಂತ ಏನು ಮಾಡಬೇಡ್ರಿ. ಇಮಿಡಿಯೇಟಾಗಿ ನಲ್ವತ್ತರಿಂದ ನಲ್ವತ್ತೊಂದು ರೂಪಾಯಿಗೆ ಹೆಚ್ಚು ಮಾಡಿರಿ. ಆಮೇಲೆ ಇಥನಾಲ್ ಪಾಲಿಸಿ ಈ ಸದ್ಯ ನಮ್ದು ಒಟ್ಟು ಟ್ವೆಂಟಿ ಏಯ್ಟ್ ಪರ್ಸೆಂಟ್ಗೆ ಬಂತೈತಿ ಶುಗರ್ ಕೇನ್ ಬೇಸ್ಡ್ ಮೊಲಾಸಿಸ್ ಬ್ಲೆಂಡಿಂಗ್ನಾಗ. ಮತ್ತು ಎಲ್ಲ ಕಾರ್ಖಾನೆಯವರು ಇಥನಾಲ್ ತಯಾರು ಮಾಡಿದ್ದು ಎಲ್ಲಿ ಹೋಗ್ಬೇಕು? ಅದೊಂದು ಪಾಲಿಸಿ ಅಪ್ಡೇಟ್ ಮಾಡಿರಿ, ಅಂದ್ರೆ ಅದನ್ನೊಂದು ಹೊಸ ರೂಪ ಕೊಡ್ರಿ. ಮೂರನೇದು ಕೇಂದ್ರ ಸರ್ಕಾರದ್ದು ದೀರ್ಘಕಾಲದ ಅವಧಿಯೊಳಗೆ ಈ ಸಮಸ್ಯೆಗಳು ಮೇಲೆ ಮೇಲೆ ಬರಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಒಂದು ಕಮರ್ಷಿಯಲ್ ಡೊಮೆಸ್ಟಿಕ್ ಸಕ್ಕರೆ ದರ ಬೈಫರ್ಕೇಟ್ ಮಾಡಿ ಅದನ್ನು ಮಾಡಿರ್ತಾರೆ. ಈಗ ಚರ್ಚೆ ನಡೆದೈತಿ, ಅದು ಎಲ್ಲಿ ಯಾವಾಗ ಇಂಪ್ಲಿಮೆಂಟ್ ಆಕೈತಿ ಗೊತ್ತಿಲ್ಲ. ಅದರ ಜೊತೆ ಕರ್ನಾಟಕ ಸರ್ಕಾರನೂ ವಿದ್ಯುತ್ತನ್ನು ಖಾಸಗಿ ಕಾರ್ಖಾನೆಯವ್ರ ಜೊತೆ ಈ ಸಕ್ಕರೆ ಕಾರ್ಖಾನೆಗಳ ಸಹ ವಿದ್ಯುತ್ ಘಟಕ ಏನು ತಯಾರು ಮಾಡ್ತೈತಲ್ಲ, ಅವು ಏನು ಗ್ರಿಡ್ಡಿಗೆ ಮಾರ್ತಾರೆ ಅವ್ರಿಗೆ ಅವ್ರಿಗೆ ಟೈಅಪ್ ಮಾಡಿ ಒಂದು ಒಳ್ಳೆ ಬೆಲೆ, ಯಾಕಂದ್ರೆ ಅದು ಮತ್ತೆ ಪರೋಕ್ಷವಾಗಿ ರೈತರಿಗೆ ಹೋಗ್ತೈತಿ. ಈಗೆಲ್ಲ ಎರಡು ಮೂರು ಮೂರುವರೆ ಇಷ್ಟ ಐತಿ, ಒಂದು ಕನಿಷ್ಠ ಆರು ರೂಪಾಯಿರ ಸಿಗುವಂಗೆ ಮಾಡಿದ್ರೆ ಅಲ್ಲಿ ಅವರು ಎಂಟು ಹತ್ತು ರೂಪಾಯಿ ಗೌರ್ಮೆಂಟ್ನವ್ರು ಮಾರ್ತಾರೆ, ಅವ್ರ ಮಾರ್ಜಿನ್ ಅವ್ರು ಇಡಲಿ, ಟ್ರಾನ್ಸ್ಮಿಷನ್ ಚಾರ್ಜಸ್ ಅದು ಇಡಲಿ, ಸರ್ಕ ಕಾರ್ಖಾನೆಗಳಿಗೆ ಒಂದು ಆರು ರೂಪಾಯಿರ ಸಿಗುವಂಗೆ ಮಾಡಲಿ ಅಂಥೇಳಿ ನಾವೊಂದು, ಯಾಕಂದ್ರೆ ಇದು ಪರೋಕ್ಷವಾಗಿ ಕಬ್ಬು ಬೆಳೆಗಾರರಿಗೆ ಬೆನಿಫಿಟ್ ಆಗುವಂಥ ವಿಷಯ ಇವೆಲ್ಲ. ಇವೆಲ್ಲ ನೀವು ತಡ ಮಾಡಿದ್ರಿ ಅಂದ್ರೆ ಎಮ್ ಎಸ್ ಪಿ ಏರಿಸಲಿಲ್ಲ ಅಂದ್ರೆ ಸಕ್ಕರೆ ದರ ಇನ್ನಟ್ಟು ಒಳಗೆ ಬಂದು ಬಿಲ್ ಕೊಡುವಲ್ಲಿ ತೊಂದರೆ ಆತಂದ್ರೆ ರೈತರಿಗೆ ಗ್ಯಾರಂಟಿ ತೊಂದರೆ ಆಕ್ಕೈತಿ. ಇದನ್ನು ಎಲ್ಲ ನಮ್ಮ ಆತ್ಮೀಯ ಕಬ್ಬು ಬೆಳೆಗಾರರ ಗಮನಕ್ಕೆ ತರಲಿಕ್ಕೆ ಒಂದು ವಿಡಿಯೋ ಮಾಡೀನಿ. ತಾವು ಸಹಿತ ಇದ್ರ ಬದಲಿ ಒಂದು ಅವೇರ್ನೆಸ್ ಅಂದ್ರೆ ಒಂದು ತಮ್ಮಲ್ಲಿ ಗಮನಕ್ಕಿರಲಿ ಅಂತೇಳಿ ಒಂದು ಈ ವಿಡಿಯೋ ಮಾಡೀನಿ. ನಮಸ್ಕಾರ.